ಮಂಜು ಮಾಮ ಹುಚ್ಚ ಹತ್ತಿತ್ತ ಅವಂಗ, ನಾನಾ ಹೆಚ್ಚ ನಾನಾ ಹೆಚ್ಚ ನಾನಾ ಹೆಚ್ಚ ಅಂತ ಹೇಳಿ.
ಹಾ ಹುಚ್ಚ ಹತ್ತಿತ್ತು.
ಹಾ,
ಹಾ
ಹಚ್ಚಿದ ಟೈಮ್ದಾಗ
ಹಾ ಶಬಾಷ್, ಐವತ್ತು ರೂಪಾಯಿ ಕೊಟ್ಟು.
ಮನಿ ಒಳಗ ಒಂದ ಏಳೆಂಟ ಆಕಳ ಸಾಕಿದ.
ಹಾ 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 ಆಕಳ ಸಾಕಿದ್ದ.
ಯಾರ? ಜಂಬಿಗೆ ಮಂಜು ಮಾಮ.
ಹೌದು ಹೌದು.
ಹತ್ತ ಆಕಳ ಸಾಕಿದ.
ಹಾ
ಹತ್ತ ಆಕಳ ಸಾಕಿರ ಅವ್ ದಿನ ಏನ್ ಮಾಡ್ತಿದ? ಕೆರಿಗೆ ಮೇಸಾಕ್ ಹೋಗಿದ.
ಕೆರಿಗೇನು ಮೇಸಾಕ್ ಹೋಗ್ತಿದ್ದ ದನಗಳ.
ಏನ ಆಕಳ ಮೇಸಾಕ್ ಹೋಗೋ ಟೈಮ್ದಾಗ ತಮ್ಮ
ಹಾ ಹಾ ಏನಾಯ್ತವ?
ಕೆರಿ ದಿಬ್ಬಿ ಮ್ಯಾಲ ಚಲೋ ಅಂತಾದ ಒಂದ್ ಆಕಳ ಹೋರಿ ಇತ್ತು.
ಹಾ ಕೆರಿ ದಿಬ್ಬಿನ ಮೇಲೆ ಏನಾತು?
ಮೇಸಾಕ್ ಹೋದ ಟೈಮ್ನ್ಯಾಗ ಆಕಳ ಹೋರಿ ಇಳಿತು.
ಹಾ ಹೋರಿ ಇಳಿತು.
ಇಳದ ಟೈಮ್ನಾಗ ಅದ ದಿವಸ ಹುಟ್ಟಿದ ಹೋರಿ, ಅದ ದಿವಸ ಹುಟ್ಟಿದಿರ್ತತಿ, ಜರ ಚಡಪಡಿಸ್ತಿರ್ತತ್ಲ ಹೋರಿಕರ
ಹಾ ಹೌದು, ಎದ್ನೆಲ್ಲ ಕಾಲಪ್ಪ ಹೌಸಾಡ್ತಿರ್ತದ.
ಅಂತ ಮಂಜು ಮಾಮ ಏನ್ ಮಾಡಿದ? ಇವತ್ತು ಒಂದ್ ದೋತ್ರ ಉಟ್ಕೊಂಡ ಬಂದಿಲ್ಲ.
ಹಾ ಹಾ ದೋತ್ರ ಹುಡ್ಕೊಂಡ್ ಬಂದಿರ್ಕಿಲ್ಲ.
ಅವಾಗ ಏನ್ ಮಾಡಿದ?
ಏನಾಯ್ತು?
ದೋತ್ರ ಉಟ್ಕೊಂಡ್ ಕೆರಿಗೆ ಹೋಗ್ಯದ.
ಹಾ
ಒಂದಿಟ್ಟು ಮನ್ಯಾಗ ನಂದ ಬಡತ್ ಬಾಳ.
ಹಾ ನಿನ್ನ ಬಡತ್ ಬಾಳ ಜಡ ಇವು ನಿಂದ.
ಈಗಾದ್ರೂ ಸಹಿತ ಹೆಂಡತಿ ಕೈಯಾಗ ಸಿಕ್ಕ ಗಣಸರು ಮುದ್ದಿ ಮುದ್ದಿ ಆಗ್ಯಾರ.
ಹಾ ಹಾ ಮುಯ್ತೇನ ಪೂರ.
ಆಗಿನ ಕೈಲಾಸ ಒಳಗ ಬ್ರಹ್ಮ ವಿಷ್ಣು ಮಹೇಶ್ವರ ಹೆಂಡ್ರ ಮಾತು ಕೇಳ್ಯಾರತ್ತಂದ ಈಗಿನ ಟೈಮ್ದಾಗ ಹೊಸವಾಗಿ ಮದುವೆ ಆದ್ರ ಒಂದ್ ತಿಂಗಳ ಮನಿ ಬಿಟ್ಟು ಹೊರಗೆ ಬರಂಗಿಲ್ಲ ಗಣಸುರ.
ಹಾ ಹಾ ಮನಿಗ್ ಬರಂಗಿಲ್ಲ ಹೊರಗ.
ಏ ಬರ್ತಡೇಕ್ ಹೋಗ್ತಾನ ಇವತ್ತು ಕೆಲಸ ಐತಿ ಹೊರಗಂದ್ರ ಯಾಕಂದ್ರ ಏ ಆರಾಮಿಲ್ಲೋ ದೋಸ್ತ, ನನಗೇನ್ ಆಗುದಿಲ್ಲ, ಹಸ್ತನಗ ಕೊಳ್ಳೆ ಫೋನ್ ಬಂದ.
ನನಗೇನ್ ಆರಾಮಿಲ್ಲಪ್ಪ. ಹಾ ಬಂದ ನಿನ್ನ ಆಟ ಬಂದ ಎಲ್ಲ ನಂದ.
ಆದ್ರ ಆಗಿನ ಕಲಿಯುಗದಾಗ ಗಂಡ ಮಕ್ಕಳದಾರಲ್ಲ, ಮುತ್ಯಾಗಳದಾರಲ್ಲ, ಈಗಿನ ಬಿಡು ಬಿಡ್ರಿ, ಇದ ಹಬ್ರೇಡ ಆ ಜವಾರಿ ಏನದಾವಲ್ಲ ಆಗಿನ ಟೈಮ್ದಾಗ ಹೊರಗ ಕೂತ್ರ ಹೆಂಗಸುರು ಹೊರಗ ಹೊರಸಲಾ ದಾಟಿ ಕಾಲ್ ಇಡ್ಬೇಕಾದ್ರೂ ಸಹಿತ ಗಂಡ ಅದಾನಿಲ್ಲೋ ಅಂತೇಳಿ ಹುಚ್ಚು ಯಾಕ ಸಕಟ್ ಹೊರಗ ಬರ್ತಿರ್ಕಿಲ್ಲ.
ಹಾ ಹಾ ಅಲ್ಲಿ ಕೂತ ನೋಡ್ದ ಮೀಸಿತ್ತಿತ್ತು. ಹಾ ಹೌದು,
ಯಾಕ ಅವ್ರಲ್ಲಿ ಅಟ್ಟ ಪವರ್ ಇತ್ತು, ಅವ್ರನ್ನ ಹೆಂಗ್ ದುಡ್ಸ್ಕೋಬೇಕು ಹೆಂಗ ಬಳಸ್ಕೋಬೇಕು ಅನ್ನೋ ಪವರ್ ಇತ್ತು.
ಶಬಾಷ್. ಹ ಅಟ್
ನಿಮಗೇನೈತ್ರು ಹೆಂಗಸುರು ಮಾತು ಕೇಳ್ತೀರಿ ಈಗಿನ ಕಲಿಯುಗದಾಗ ಗಣಸುರ್ಯ
ಅಟ್ ಬಿರ್ಸದ್ರಿ ನಿಮ್ಮ ಅಪ್ಪಗಳು.
ಯಾರ?
ಹಾ ಅವ್ರ ಅಪ್ಪಗಳದ ಅವಾಗಿನವ್ರು.
ಅದಕ್ ತಮ್ಮ ಹೋರಿ ಕರ ಏನ್ ಮಾಡಿದ?
ಹಾ ಏನ್ ಮಾಡ್ತಾನು?
ಅದ ದಿವ್ಸ ಹುಟ್ಟೈತಿ ಅಂದ ಬಳಕ ಅದ ಹೋರಿ ನಡ್ಸಾಕ ಆಗುದಿಲ್ಲ.
ಹಾ ಒಂದ್ ಸ್ವಲ್ಪ ಎಡುವುದಿಲ್ಲ ಇವ ಅದ ಮೊಣಕಾಲ್ ಹಚ್ಚುದು ಎಳುದು ಬಗಲಾಗ ಹಿಡ್ಕೊಂಡ.
ಅದನ್ನ ಏನ್ ಮಾಡಿದ? ಬಗಲಾಗ ಹಿಡ್ಕೊಂಡ್ ಬಗಲಾಗ ಹಿಡ್ಕೊಂಡು ಜಾಡಿ ಜಾಡಿಸಿ ಜಾಡಿ ಜಾಡಿಸಿ ಒದ್ದು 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 ಏನ್ ಮಾಡ್ತೀವಿ ನಾ ಉಟ್ಕೊಂಡಂತ ದೋತ್ರ ಕಳದಿತ್ತು.
ಹಾ ದೋತ್ರೇನು ಕಳ್ದತ್ತೇವ ಅದು.
ಯಾರ್ದ?
ಈ ಮಂಜು ಮಾಮಂದ
ಮಂಜು ಅಪ್ಪ ಅನ್ಬೇಕು ನೀ.
ಅಪ್ಪ ಅನ್ಬೇಕು.
My daddy, my husbands my daddy.
ಹಾ ನಮ್ಮ ಡ್ಯಾಡಿ ನಿಮ್ಮ ಹಸ್ಬೆಂಡ್.
ಹಾ, ಅದಕ್ ತಮ್ಮ
ಹಾ ಸರಿ ಓಕೆ. ಹಾ ಟ್ಯೂನ್ ಚೇಂಜ್ ಮಾಡ್ರಪ್ಪ.
ಒಂದೀಟ್ ಸಮಾಧಾನಲೆ ಕೇಳ್ರಿ.
ಹಾ ಹಾ
ಹೋರಿ ಒದ್ದಾಡೋ ಬರ್ತಕ್ಕ ದೋತ್ರ ಕಳೆದು ಒಂದ್ ಕಡೆ ಬಿದ್ದಿತ್ತು. ಹೋರಿ ತಗೊಂಡ್ ನೀವು ಸಾಲ್ಕ ಮನಿಗೆ ಬಂದಿದ್ದ.
ಹೌದು.
ಹಾದ್ಯಾಗ ಮಂದಿ ಕೇಳ್ತಿತ್ತು, ಏನೋ ಮಂಜು ಏನೇನು ಸುದ್ದಿ ಅನ್ನವ್ರ.
ಏನ್ ಕೇಳ್ತೀರು? ಹಾ ಏನ್ ಹೇಳವ್ ನಮ್ಮ ಅಪ್ಪ ಅವಾಗ?
ನಾನು ಹೋರಿ ನಾನು ಹೋರಿ ಎತ್ತಿದಿವ.
ಹಾ ನನ್ನ ಹೋರಿ ನಾವು ಮಗ ಬಿರ್ಸಿನ ಹೋರಿ ಹಿಡ್ತಾನು.
ಹೋರಿ ಹೋರಿ ಅನ್ನವ ಎಲ್ಲಾರಿಗೂ ಕೇಳ್ಕೊತ ಬಂದ ಹೋರಿ.
ಹಾ
ನಿಮ್ಮ ಮಗ ರೀ ಅತ್ತಿರ್ ನಿಮ್ಮ ಮಗ ರೀ ಮಾಮಾಗೊಡ್ರಿ ನಿಮ್ಮ ಮಗ.
ಹಾ ನಿಮ್ ಮಗ ಹಾ
ಹ್ಮ್ ನಾ ಸೊಸಿ ಊರಿಗೆ
ಆಯಿ ನಮ್ಮ ನಮ್ಮಪ್ಪ ಆಯಿ.
ಹಾ ಅಂತ ಹೋರಿ ಒದ್ದಾಡಿತು ಅಂತ ನಗ್ಸಿಬಾಲ್ದಾಗ ಹಾದ ಬರತ್ತಿದ್ದ ಘಟಪ್ರಭಾ ರೋಡ್ ಹಿಡ್ದ ಅಂತೇನೈತಿ ಮುದುಕಿ ಒಂದು ಚಲೋ ಅಂತ ಮುದುಕಿ ಏನನೋ ಹುಡುಗ ಅಂದಳಕಿ.
ಹಾ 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 ಹೌದು ಹೌದು. ಹಾ ಏನೇನೋ ಹುಡುಗ ಅಂದ್ರ
ಆಯಿ ನಾನು ಹೋರಿ ಅಂತಿದ್ದ ಹಂಗ ಕುಣಿತಿದ್ದ.
ಒಟ್ಟು ಹೋರಿ ಹುಟ್ಟೈತಿ ಅಂದ್ಕೊಂಡು ನಾವು ಖುಷಿಯಾಗಿ ಬಿಟ್ಟದ ನಮಗ.
ಮನಿಗೆ ಬಂದ ಅದ ರೊಟ್ಟಿ ಮಾಡಿ ಕಿಶಿಂದ ಹೊರಗ್ ಕೊಮ್ಮಣಿಗೆ ತೊಳ್ಯಾಕ ಹೊರಗ್ ಬಂದ್ ನಿಂತೀನಿ.
ಹಾ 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 ಏನ್ ಅನ್ಕೊಂಡು ಏನಂದೇವ ಅವ?
ಏನೇನ್ರಿ ಅದಾನಿ? ಏ ನಾನು ಹೋರಿ ಹೆಂಗೈತಿ ನೋಡ, ನಾನು ಹೋರಿ ಎತ್ತಿದಿವ.
ಹಾ ಹಾ ನೈಟಿ ಹಾಕಿದ್ದ.
ಹರ್ಯಾಗ ನೈಂಟಿ ಹಾಕಿದ ಬಾಗಲಾ ಕರ ಹಿಡ್ದ ಏ ಹೋರಿ ಹೋರಿ ಎತ್ತಿದ
ಶಬಾಷ್.
ಅಂತಿದ ಕರಿ.
ಹಾ
ದೈದವ್ರ ಸಮಾಧಾನ ಕೇಳ್ರಿ.
ಹಾ
ಹರ್ಯಾಗೆ ನೀವು ನನ್ನ ಒಡ್ದ್ರ್ಯಾಡೋ ಬಡ್ತಕ್ ಒಂದ್ ಏನ್ ಮುಟ್ಟಿಗೆ ಮಾಡಿ ಕೊಟ್ಟಿಲ್ಲ, ಒಳಗ ಚಡ್ಡಿ ಹಾಕೋದ ಮರ್ತಿತ್ರಿ ನನ್ನ ಗಂಡ.
ಹಾ ಮುಟ್ಟಿಗಿ
ಊರೆಲ್ಲ ತಾನು ಹೋರಿ ನೋಡ್ರಿ ಕರಿ, ಇವ್ ಬರೀ ಬಗಲಾಗಿನ ಹೋರಿನ ತೋರ್ಸ್ಕೊತ ಬರ್ತಿದ್ದ.
ಹೋರಿ ಹುಟ್ಟ ನಮ್ಮ ಮಗ ಒಟ್ಟು ದೊಡ್ಡ ಖುಷಿನಾಗಿತ್ತು.
ಅದಕ್ಕ ಮಾಮ ಇಟ್ಟ ಶೆನೆ ಆಗಬೇಡ.
ಹಾ ಹಾ ಹೆಂಗ್ರಿವ?
ಅದಕ್ಕ ಹೆಂಗಂದ್ರ ನಮ್ಮ ಪ್ರಧಾನವಾದ ಪ್ರಕೃತಿ ಯಾವ ಕಲ್ಪದಾಗದಾಳ ಅಂತ ಕೇಳಿದಿರ್ತಮ್ಮ.
ಅದ್ ಕೇಳ್ಯಾರವ.
ಹೆಂಗಂದ್ರ ಆಗಲೇ ಟೈಮ್ದಾಗ ಹೇಳಿದಾಗ್ಯದ.
ಏನ್ ಹೇಳ್ಯಾರಿ?
ಮಾರ್ಕಂಡೇಯ ಪುರಾಣ ಭಾಗ ಎರಡ ಪೇಜ್ ನಂಬರ್ ಐದು ನೂರ ಎಪ್ಪತ್ತೆರಡರ ವಿಷಯದೊಳಗಿಂದ ನಾವು ನಾಮ ಇಟ್ಟು ಹೋಗಿದೆವು.
ಹೌದು ಹೌದು ಹೌದು.
ಹೆಂಗದ ತಮ್ಮ ಅಂದ್ರ ಸೃಷ್ಟಿ ಆದಿಯಲ್ಲಿ ಇದ್ದ ಆ ಪ್ರಕೃತಿ ತತ್ವವು ಅಂದ್ರ ಆದಿ ಅಂದ್ರ ಏನ?
ಹೆಂಗದರಿವ? ಹೌದು. ಏನು ಮೊದಲು?
ಮೊದಲ ಯಾರು ಇಲ್ಲದ ಟೈಮ್ನ್ಯಾಗ ನಿನ್ನ ಕಲ್ಪ ಪುಣ್ಯ ಇದೇನು ಇದ್ದದಕ್ಕಿಂತ ಮೊದಲು ಏನ ಸೃಷ್ಟಿ ಆದಿಯಲ್ಲಿ ಇದ್ದ ಆ ಪ್ರಕೃತಿ ತತ್ವವು ಶಾಶ್ವತವು ನಾಶರಹಿತವು ಮುಪ್ಪಿಲ್ಲದು ಅಳೆಯಲು ಸಾಧ್ಯವಿಲ್ಲದು ಬೇರ್ಯಾವ ಆಶ್ರಯವನ್ನು
ಹಾ ಯಾರು ಇಲ್ಲದಾಗ. ಹ್ಮ್ ಹೌದು ಹೌದು, ಮೊದಲು ಫಸ್ಟ್ ಪೈಲ. ಹಾ ಹೌದು ಹೌದು. ಹಾ
ಅವಲಂಬಿಸಲ್ದಿಲ್ಲದಿರುವುದು.
ಅವಲಂಬಿಸದಿಲ್ಲದಿರುವುದು.
ಅಂದ್ರೆ ಏನ?
ಹಾ
ಆಕೆಗೆ ಯಾರ್ದು ಸಪೋರ್ಟ್ ಇಲ್ಲ,
ಆಕಿಗೆ ಯಾರ್ದು ಸಹಾಯ ಇಲ್ಲ.
ಆಕೆಗೆ ಅಪ್ಪ ನಾವು ಯಾರು ಇಲ್ಲ, ಆಕೆಗೆ ಯಾವುದು ಟಚ್ ಅಂತಕ್ಕಂಥದ್ದು ಇಲ್ಲತ್ತಮ್ಮ.
ಹೌದು. ಹಾ ಇಲ್ಲ ಇಲ್ರಿಪ್ಪ.
ಏನ?
ಏನು?
ಹಾಗೂ ಶಬ್ದ ಸ್ಪರ್ಶ ರೂಪರಸಗಂಧಗಳೆಂಬ ಭೂತ ಗುಣಗಳಿಂದ ಶೂನ್ಯವಾಗಿರುವುದು ಆಗಿದೆ.
ಹಾ ಹಾ ಹೌದು ಹೌದು. ಹಾ ಏನು?
ಇದೇನ ನಾವ್ ಇಟ್ಟಂತ ನಾಮಕ ನಿಮ್ಮ ಅಪ್ಪ ಯಾರ್ದಾರು ತಗೊಂಡ್ ಬಾ ಅಂತೇಳಿನಿ ಅಷ್ಟೇ.
ಹಾ
ಬೇಕಾದ್ರೆ ನಿಂಗೆ ಸಂಶಯ ಇತ್ತರ ಮಾರ್ಕಂಡೇಯ ಪುರಾಣ ಭಾಗ ಎರಡು ಪೇಜ್ ನಂಬರ್ ಎಪ್ಪತ್ತೆರಡು.
ಭಾಗ ಎರಡು. ಹಾ
ಇನ್ನಾದ್ರೂ ನೀವು ಬೆಳತಾಕ ಹುಡ್ಕೇಳ್ರಿ, ಬೆಳಕಾಗೋ ಮಟನ ತಗೊಂಡ್ ಬರ್ರಿ.
ಹಾ ಹಾ ತಗೊಂಡ್ ಬರ್ರಿ.
ಹಿಡಿಗೌಡ, ನಿಮಗ್ ಏನ್ ಕೇಳಿನ ನಾನ?
ನಿಮಗ್ ಏನ್ ಕೇಳಿದ್ದು?
ನಿಮ್ಮ ಗಣಪತಿನ ಯಾಕೆ ಹುಟ್ಟಿಸ್ಕೊಂಡ್ರಿ, ಏನ್ ಕಾರಣ ಇತ್ತು?
ಹಾ
ನಿಮ್ಮ ಗಣಪತಿ ಹುಟ್ಟಬೇಕಾರ ಏನ್ ಕಾರಣ ಇತ್ತು? ಭೂಮಿ ಮೇಲೇನ ಪೂಜೆ ಆಗ್ಯಾನೋ ಇಲ್ಲೋ ಅಂತ ಕೇಳಿ ಹೋಗಿನ ದೈವದವ್ರೆ.
ಹಾ ಮೊದಲು ಕೇಳಿದ್ವಿ.
ಅದನ್ನ ಯಾಕೆ ಮುಚ್ಚಿಟ್ರಿ?
ಯಾಕೆ ಮುಚ್ಚಿಟ್ರಿ? ಉದುಗಳಿ ತಗೊಂಡು.
ಯಾಕಂದ್ರ ವಿಷಯ ಈ ವಿಷಾಂತರ ಆಗಬಾರ್ದತ್ತಮ್ಮ.
ಹಾ, ವಿಷಾಂತರ ಆಗಬಾರ್ದವ.
ಶಾಣೆಯಾಗಿ ಶಗಣಿ ತಿನ್ನಬೇಡ, ಹುಚ್ಚಾಗಿ ಹುಗ್ಗಿ ಉಣ್ಣಂದಾರ.
ಆ ಹುಚ್ಚಾಗಿ ಹೋಳಿಗೆನೂ ಒಂದ್ ತಿನ್ನಂದಾರ ಮ್ಯಾಲ ಹಿರಿಯಾರ.
ಯಾರ ಹುಗ್ಗಿ ಉಂಡಿಂದ ಹೋಳಿಗೆ ತಿಂದ್ರ ನೀನು ಕೆಡತತಿ, ಹಂಗಿರಂಗಿಲ್ಲ ತಮ್ಮ.
ಎಲ್ಲ ಒಂದಲ್ಲ ಹುಗ್ಗಿ ಹೋಳಿಗೆ. ಹಾ
ಇನ್ನೊಂದು ವಿಷಯ ಏನಾಗ್ಬೇಕಾಗ್ಯದಂದ್ರ,
ಏನ್ರಿ ಬಾ?
ಏನಿಲ್ಲ ಏನಿಲ್ಲ ಹುಡುಗನ ಹಂತೆಕ ಏನಿಲ್ಲ ಅಂದ ಟೈಮ್ದಾಗ ನೀ ಸಂಶಯ ಮಾಡ್ಕೋಕ್ ಹೋಗ್ಬೇಡತಮ್ಮ.
ಹಾ ಹಾ ಏನತ್ತಾರೆ ಅಂದ್ರಿಪ್ಪ ಅವರು? ಏನೈತತ್ತ?
ನಮ್ ಹುಡುಗಗ್ ಹೇಳಾಕತ್ತನ, ತಮ್ಮ ಅತ್ತ ಮಾಮಾರ ನೀವು ತಪ್ಪು ತಿಳ್ಕೊಬೇಡ್ರಿ, ಗಿಡ್ಡಿದ್ರು ಪರವಾಗಿಲ್ಲ, ಬಡ್ಡ್ಯಾಗ ಇಟ್ಟಂಗಿ ಇಟ್ಕೋಕ್ರಿ ಇಟ್ಟು ಬನ್ಗತೆ.
ಹಾ ಹಾ ಶಬಾಷ್.
ಏನಿಲ್ಲ ಏನಿಲ್ಲ ಹುಡುಗನ ಹಂತೆಕ ಏನಿಲ್ಲ ಅಂದ್ರ ಟೈಮ್ದಾಗ ತಮ್ಮ, ಒಂದಾನ ಒಂದು ಟೈಮ್ದಾಗ ಪಂಚಮುಖದ ನಿಮ್ಮ ಪರಮಾತ್ಮ ದಿಗಂಬರ ರೂಪವಾಗಿ, ಮತ್ ದೈವದವ್ರು ಹೇಳಂದ್ರ ಹೇಳ್ತನು, ಬ್ಯಾಡಂದ್ರ
ಏನೈತಿವ? ಹಾ ನಿಮ್ಮಪ್ಪ. ಹಾ ಹೇಳವ್ ನೀ, ನಿನ್ನ ಮ್ಯಾಲ ಬಾಳೆ ಅವರು.
ಹ್ಞೂ ಹಂಗ ಮಾಡ್ಬಾರ್ದು ದಯವಿಟ್ಟು.
ನೀ ಅಂದ್ರೆ ಅವ.
ಹಾ ನಾ ಏನ್ ಬಹಳ ತೊಯ್ಯಂಗಿಲ್ಲ, ಮೂವತ್ತರಿಂದ ನಲ್ವತ್ ನಿಮಿಷನ್ಯಾಗ ಎಲ್ಲಾ ಮುಗಿತೈತಿ ನಾವು.
ಹಾ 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 ಎಲ್ಲ ಅವನು ಉಬ್ಬನು ಹೊಡೆದು ಬಿಡ್ತು ಹಿಂದಿನ ಯಾಟ.
ಅದಕ್ಕಮ್ಮ
ಹಾ
ದಿಗಂಬರ ರೂಪವನ್ನ ತೊಟ್ಟ ಸಾಗಿ ನಡೆದಿದ್ದ ಪರಮಾತ್ಮ ದಿಗಂಬರ ರೂಪವಾಗಿ ಸಾಗಿ ನಡೆದಿದ್ದ.
ಸಾಗಿ ನಡೆದಿದ್ದ. ಹೌದು
ನಡು ಟೈಮ್ದಾಗ ಋಷಿಗಳು ಹೆಂಡ್ರೆಲ್ಲ ಪರಮಾತ್ಮನ ಬೆನ್ ಹತ್ತಿರ.
ಹೌದು ಹೌದ್ರಿಪ್ಪ.
ಅದೊಂದು ಟಿಮ್ ಟಿಮ್ ಐತಿ, ಅದನ್ನ ಹೇಳೋದು ಬೇಡ.
ಹಾ ಹೇಳಬೇಡ ಅದನ್ನ.
ಅವತರ ಮ್ಯಾಲ ಮನಸ್ಸು ಮಾಡಿ ಬೆನ್ ಹತ್ತಿರ.
ಹೌದು ಹೌದ್ಲ.
ಬೆನ್ ಹತ್ತಿದ ಟೈಮ್ದಾಗ ಋಷಿಗಳು ಏನ್ ಮಾಡ್ತಾರ ಗೊತ್ತೇನ?
ಹಾ ಏನ್ ಮಾಡ್ತಾರು?
ಇವ್ರೆಲ್ಲ ಇವನ್ ಬೆನ್ನ ಹತ್ತಿ ಹೊಂಟ್ರಂದ್ರ ನಮ್ಮ ಗತಿ ಏನಂದ ಅವ್ರನ್ನ ಕೈ ಒಳಗಿರುವಂತ ಆಯುಧಗಳನ್ನ ತೆಗೆದು ಪರಮಾತ್ಮನ ಸ್ವಾಮಾನಕ್ಕೆ ಹೋಗಿತ್ತಾರ.
ಸ್ವಾಮನ ದಡಲ್ಲ ದಡಲ್ಲ ಹೋಗಿತಾರು.
ಒಗದ ಟೈಮ್ದಾಗ ಪರಮಾತ್ಮನ ಲಿಂಗ ಕಳಿಸಿ ಭೂಮಿ ಮೇಲೆ ಬೀಳ್ತದ.
ಬೀಳ್ತದ.
ಬಿದ್ದ ಕಾಲದಾಗ ಭೂಮಿ ಎಲ್ಲ ಸುಡಾಕೈತು, ಅಲ್ಲೋಲ ಕಲ್ಲೋಲ ಆಗಾಕೈತು, ಭೂಮಿ ಮೇಲಿನ ಪ್ರಾಣಿ ಪಕ್ಷಿಗಳೆಲ್ಲ ಸಾಯಕತ್ತು.
ಹೌದ್ ಹೌದವ್ವ, ಬಾಳ ತ್ರಾಸ ಆಗೈತು.
ಸಾಯಕತ್ರ ಮೂರ್ ಲೋಕದ ಗಂಡ ಅನ್ಸ್ಕೊಂತ ಅರ್ಜುನ್ ಇದ್ದ, ವಿಷ್ಣು ಇದ್ದ, ಬ್ರಹ್ಮ ಇದ್ದ, ಮಹೇಶ್ವರ ಇದ್ದ.
ಹಾ ಹಾ ಇದ್ರಲ್ಲ ಅಲ್ಲಿ ಇದ್ರಿ ಎಲ್ಲಾರು.
ಯಾಕ ನಿಮ್ಮ ಅಪ್ಪನ ಸ್ವಾಮಾನ್ ನಿಮಗೆ ಯಾರಿಗೆ ಇಟ್ಕೊಳಕ ನೀಗಿಲ್ಲನ?
ಹಾ ಹಾ ನೀಗಿಲ್ಲ ಅವ್ರಿಗೆ. ಶಬಾಷ್ ಹೊಡಿ ಇನ್ನೊಂದ್ ಸೀಟಿ.
ನೀಗಲಾರ್ಕ
ಹಾ
ಹೆಣ್ಣಂದ್ರ ಹೆಚ್ಚ, ಹೆಣ್ಣಿನ ಕಳ್ಳಂದ್ರ ಬಹಳ ಶ್ರೇಷ್ಠದತ್ತಮ್ಮ.
ಹೆಣ್ಣಂದ್ರೆ ಹೆಚ್ಚವ, ದೊಡ್ಡ ಕಳೆವ. ಹೌದ್ ಹೌದವ್ವ.
ತಾಯಿ ಕಿತ್ತ ದೇವ್ರ ಮತ್ತೊಂದಿಲ್ಲ.
ಹಾ ಹೌದ್ ಹೌದ್ ಹೌದು.
ಹಂಗ ಬಿದ್ದ ಕಾಲದಾಗ ಯಾವ ನನ್ನ ಪಾರ್ವತ ದೇವಿ ಇನ್ನು ಭೂಮಿ ಎಲ್ಲ ಸುಡಿತಂದ್ರ ಭೂಮಿ ಮೇಲಿನ ಪ್ರಾಣಿ ಪಕ್ಷಿ ಜೀವ ರಾಶಿಗಳೆಲ್ಲ ನಾಸಾಗಿ ಹೊಂಟ್ರ ಭೂಮಿಗೆ ಆಕಾರ ಇರಂಗಿಲ್ಲ, ವಿಕಾರ ಇರಂಗಿಲ್ಲ.
ಹಾ ಹೌದು. ಹಾ ಹೌದು
ಅಂದಕ್ಕಿನ ಬಿದ್ದಂತ ಪರಮಾತ್ಮನ ಸ್ವಾಮನ ತಗೊಂಡು ತನ್ನ ಯೌನಿ ಒಳಗ ಧಾರಣ ಮಾಡ್ಕೊಂಡಾಳ್ರಿ.
ಹೌದು ಹೌದವ್ವ.
ಧಾರಣ ಮಾಡ್ಕೊಂಡ ಕಾಲದಾಗ ಅವಾಗ ನಿಮ್ಮ ಪರಮಾತ್ಮನ ಲಿಂಗ ಪೂಜೆ ಆಗ್ಯದತ್ತಮ್ಮ.
ಹಾ ಲಿಂಗ ಪೂಜೆ ಆಗ್ಯದ ಅವು ಇವ್ರದು.
ಲಿಂಗ ಪೂಜೆ ಆಗ್ಯದ.
ಹಾ
ಇನ್ನೊಂದು ಮಾತ ಹೆಂಗಂದ್ರ ತಮ್ಮ ಅದ ಆಗಲೇ ಅವರ ಕಮಿಟಿ ಅವರ ಒಂದು ಪ್ರಶ್ನೆ ಕೇಳಿರ.
ಏನದು ಮಾತ? ಹೆಂಗ್ರಿವ? ಏನ್ ಕೇಳಿದ್ರು?
ಪರಮಾತ್ಮ ಏನ
ಹಾ ಪರಮಾತ್ಮ
ಪರಮಾತ್ಮ ಏನ್ ಹೆಣ್ಣು ಗಂಡು ಅಂತ ಕೇಳಿದಾಗ ದಯವಿಟ್ಟು ಕಮಿಟಿ ಅವರ ಮತ್ತ ಹಿರಿಯರ ನಾವು ವಿನಂತಿ ಮಾಡ್ಕೋದೇನಂದ್ರ ಆ ಪುರಾಣ ಅಂತಕಿಲ್ರಿ.
ಹ್ಮ್
ಯಾವ್ದಂದ್ರ ಪರಮಾತ್ಮ ಗಂಡು ಅಲ್ಲ, ಹೆಣ್ಣು ಅಲ್ಲ, ನಪುಸಕನು ಅಲ್ಲ.
ಹೌದು ಹೌದು
ಇದು ಶಿವಪುರಾಣ ಭಾಗ ಹತ್ತರಾಗ ಬರ್ದಿಟ್ಟದ ವಿಷಯ ತಮ್ಮ.
ಹೌದು.
ನಿಮಗದ ಪುರಾಣ ಬೇಕಂದ್ರ ಸಹಿತ ನಾ ಫೋಟೋ ಹೊಡೆದು ಬಿಡ್ಸ್ಕೋತನ್ರ, ಮನ್ಯಾಗ ಐತಿ ಪುರಾಣ ರೀ.
ಹಾ
ಹಾ, ಅದ್ರ ಸಾರಿ ಸರ್, ಅದ ಒಂದ್ ಸ್ವಲ್ಪ ನಾನು ಓದೋದು ಇದನ್ ಮಾಡೋದನ್ನತ್ಲಿ ಒಂದ್ ಸ್ವಲ್ಪ ತ್ರಾಸ ಆಗತ್ತತ್ರಿ.
ಸ್ವಲ್ಪ ಕನ್ಫ್ಯೂಷನ್
ಹಾ, ನೂರ ಎಂಬತ್ತನೇ ಪೇಜ್ ಸರ್.
ಸರ್, ಸಾರಿ ಅನ್ನತ್ತಾರ ನೋಡ್ರಿ.
ಅದಕ್ ತಮ್ಮ ಹಿಂಗದ ತಮ್ಮ ವಿಷಯ.
ಹಾ ಹಾ
ಇನ್ನು ನೀವು ಜಾನಪದ ಹಾಡಿದ್ರಿ,
ಏನ್ ಹಾಡಿದ್ರು ಜನಪದ?
ನಾನು ಒಂದು ಶಬರಿ ಅಂದ ನಿಮ್ಮ ಅನುಮತಿ ಪ್ರಕಾರ ಹಾಡಂದ್ರ ಹಾಡ್ತನು, ಬ್ಯಾಡಂದ್ರ
ಯವನ್ನಿ ಅಂದ್ರ ಅವ್ರ ಹಾಡಬೇಕಂತಾರ ನೋಡು.
ದಯವಿಟ್ಟು ನೀವು ಗಪ್ ಕೂತ್ರ ಹಾಡ್ತನು.
ಹಾ, ಗಪ್ಪ ಕೊಂಡಿರ್ತಾರ.